ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಅವ್ರು ಹೇಳ್ತಾರೆ, ದೊಂಗತನಮಲ ತೋಟಿ ದೋಪಿಡಲ ತೋಟಿ ಜನಲು ಬ್ರತಿಕೆರೆಯ.
ಪ್ರತಿ ದಿವಸ 10 ಲಕ್ಷ ಜನ ಸತ್ರು.
ಮುಂದಿನ ದುರಂತಗಳನ್ನ ಲೆಕ್ಕ ಇಟ್ಟುಕೊಂಡಾಗ ಲಕ್ಷ ಲಕ್ಷ ಜನಗಳು ಸಾಯ್ತಕ್ಕಂಥದ್ದು.
ಈಗಿರುವಂಥ ಪ್ರಪಂಚದ 800 ಕೋಟಿ ಜನ ಸಾಯೋದಕ್ಕೆ ಎಷ್ಟು ವರ್ಷಗಳು ಬೇಕಾಗತ್ತೆ?
200ರಿಂದ 300 ಕೋಟಿ ಜನಸಂಖ್ಯೆಯನ್ನು ಈ ಭೂಮಿ ಹೊರುವಂತಹ ಶಕ್ತಿಯನ್ನು ಹೊಂದಿದೆ.
ಪ್ರಪಂಚದಲ್ಲಿರೋ 800 ಕೋಟಿ ಜನ ಸತ್ರು ಕೂಡ ಇನ್ನೂ 240 ಇಲ್ಲ 300 ಕೋಟಿ ಜನ ಹೊಸದಾಗಿ ಉಟ್ಕೊಂಡಿರ್ತಾರೆ.
ಕೊಚ್ಚಿ ಬರ್ತಕ್ಕಂಥ ಪ್ರವಾಹಗಳಲ್ಲಿ ಬೆಟ್ಟ ಗುಡ್ಡಗಳು ಬಂಡೆಗಳ ಸಮೇತ ತರಗೆಲೆ ಕೊಚ್ಕೊಂಬಂದ ಕೊಚ್ಕೊಂಬರ್ತಾ ಇರ್ತಕ್ಕಂಥ.
ಈ ಕಾಲಜ್ಞಾನ ಅನ್ನೋದೇನು ನಮ್ಮನ್ನು ಭಯ ಪಡಿಸ್ತಾ ಇದೆಯಾ, ಇಲ್ಲ ಹೇಳೋರು ಭಯ ಪಡಿಸ್ತಾ ಇದ್ದಾರಾ? ನಮಸ್ಕಾರ ವೀಕ್ಷಕರೇ, ಸಕಲಕಲಾವಲ್ಲಭರು ಚಾನಲ್ಗೆ ನಿಮಗೆ ಸ್ವಾಗತ. ನಮ್ಮ ಏನು ಕಾಲಜ್ಞಾನದ ಎಪಿಸೋಡ್ಗಳು ನಾವು ಮಾಡ್ತಾ ಇದ್ವಿ, ನಿಮ್ಮ ಒಂದು ಪ್ರಶ್ನೆ ನನ್ನ ಒಂದು ಧ್ವನಿ, ಅದಕ್ಕೆ ಕೆ ಗುರುದೇವ್ ಸರ್ ಅವರ ಉತ್ತರಕ್ಕೆ ನಿಮಗೆ ಸ್ವಾಗತ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ಕಾಲಜ್ಞಾನ ಓದ್ತಾ ಹೋದರೆ ತುಂಬ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಇದು ಪ್ರಪಂಚದ ಒಂದು ವಿನಾಶಕ್ಕೆ ಇದೇ ನಾಂದಿ ಆಗೋಯ್ತು, ಇನ್ನು ಮುಗೀತು. ಪ್ರತಿ ದಿವಸ 10 ಲಕ್ಷ ಜನ ಸತ್ರು ತಿಂಗಳಿಗೆ 3 ಕೋಟಿ ಜನ ಆಗ್ತಾರೆ. ಅಂದರೆ ಪ್ರತಿ ದಿವಸ 10 ಲಕ್ಷ ಅಂದರೆ 10 ದಿನಕ್ಕೆ 1 ಕೋಟಿ, ಒಂದು ತಿಂಗಳಿಗೆ 3 ಕೋಟಿ ಜನ ಆಗ್ತಾರೆ. ಅಂದರೆ ಒಂದು ವರ್ಷಕ್ಕೆ 36 ಕೋಟಿ ಜನ. ಈಗೇನು ಒಂದು ಭೂಕಂಪ ಆಗ್ಬೋದು, ಸುನಾಮಿ ಆಗ್ಬೋದು, ಮತ್ತು ಪ್ರಕೃತಿ ವಿಕೋಪಕ್ಕೆ ಸತ್ತರೂ ಕೂಡ ಈಗಿರುವಂಥ ಪ್ರಪಂಚದ 800 ಕೋಟಿ ಜನ ಸಾಯೋದಕ್ಕೆ ಎಷ್ಟು ವರ್ಷಗಳು ಬೇಕಾಗತ್ತೆ? ಅಲ್ಲಿಗೆ 20-30 ವರ್ಷಗಳು ಬೇಕಾಗತ್ತೆ. ಈಗ ಪ್ರಪಂಚದ ಒಂದು ಜನಸಂಖ್ಯೆ ಆಧಾರ ತಗೊಂಡ್ರೆ ಈಗಿನ ಹುಟ್ಟು ಅಂದರೆ ಏನಿದೆ, ಹುಟ್ಟುತ್ತಾ ಇರೋ ಮಕ್ಕಳ ಸಂಖ್ಯೆನೇ 3.5 ಲಕ್ಷ ಇದೆ. ಆ ಲೆಕ್ಕ ನೋಡ್ತಾ ಹೋದರೆ ಪ್ರಪಂಚದಲ್ಲಿರೋ 800 ಕೋಟಿ ಜನ ಸತ್ತರೂ ಕೂಡ ಇನ್ನೂ 240 ಇಲ್ಲ 300 ಕೋಟಿ ಜನ ಹೊಸದಾಗಿ ಉಟ್ಕೊಂಡಿರ್ತಾರೆ. ಹಾಗಾದರೆ ಇದಕ್ಕೆ ಕೊನೆ ಯಾವಾಗ ಕಡಿಮೆ ಆಗತ್ತಾ ಜನಸಂಖ್ಯೆ? ಅಂದರೆ ಈಗ ನಾವು ನೋಡ್ಬೋದು, ಒಂದೇ ದಿವಸ ಒಂದು 10 ಲಕ್ಷ ಜನ ಹೋಗ್ಬಿಟ್ರಪ್ಪ ಇವತ್ತು ಪ್ರಪಂಚದಲ್ಲಿ ಅಂತ ಹೇಳೋ ಅಂಥ ಇನ್ಸಿಡೆಂಟ್ಗಳು ಇದುವರೆಗೂ ಯಾವುದೂ ನಡೆದಿಲ್ಲ. ಹಾಗಾದರೆ ಈ ಕಾಲಜ್ಞಾನ ಅನ್ನೋದೇನು ನಮ್ಮನ್ನು ಭಯ ಪಡಿಸ್ತಾ ಇದೆಯಾ, ಇಲ್ಲ ಹೇಳೋರು ಭಯ ಪಡಿಸ್ತಾ ಇದ್ದಾರಾ, ಇಲ್ಲ ಇದು ಈಗಿನ ಕಾಲಕ್ಕೆ ನಡೆಯಲ್ಲ, ಮುಂದೆ ಇನ್ಯಾವಾಗೋ ನಡೆಯುತ್ತೆ ಅನ್ನೋ ಸೂಚನೆನಾ? ಇದಕ್ಕೆ ಒಂದು ಉತ್ತರ ಬೇಕು.
ಜನಸಂಖ್ಯೆ ಎಲ್ಲಿ ಕಡಿಮೆ ಆಗಕ್ಕೆ ಸಾಧ್ಯ ಆಗತ್ತೆ, ಇನ್ನೂ ಏರ್ತಾನೆ ಹೋಗುತ್ತಲ್ವಾ ಅಂತಕ್ಕಂಥದ್ದು ನಿಮ್ಮ ಪ್ರಶ್ನೆ.
ಹೌದು ಹೌದು ಸರ್.
ಅದು ನೀವು ಹೇಳಿದ ಅಂಕಿಅಂಶಗಳ ಪ್ರಕಾರ ತಗೊಂಡಾಗ ನಿಮ್ಮ ಉತ್ತರ ಕರೆಕ್ಟಾಗಿದೆ. ಆದರೆ ಒಂದೇ ಸಾರಿ 10 ಲಕ್ಷ ಜನ ಹೋಗ್ಬಿಟ್ರು, 50 ಲಕ್ಷ ಜನ ಹೋಗ್ಬಿಟ್ರು, 1 ಕೋಟಿ ಹೋಗ್ಬಿಟ್ರು ಅಂತಕ್ಕಂಥ ಉದಾಹರಣೆಗಳೇ ಇಲ್ದಿದ್ದರೆ ಇದು ಹೇಗೆ ಸಾಧ್ಯ ಅಂತ. ಇದುವರೆಗೂ ಆಗಿದ್ದು ನೀವು ಹೇಳಿದ ಲೆಕ್ಕಾಚಾರ ಕರೆಕ್ಟಾಗಿದೆ. ಆದರೆ ಮುಂದಿನ ದುರಂತಗಳು ಅಂದರೆ ಹೀಗೆ ಸುಮಾರು 137, 150, 160 ವರ್ಷಗಳ ಹಿಂದೆ ಕಂಡ ಮಳೆಯ ಚಿತ್ರಣವನ್ನು ಈಗಿನ ಜಗತ್ತಿನ ನಾನಾ ದೇಶಗಳ ಜನ 160 ವರ್ಷಗಳ ಹಿಂದೆ, 170 ವರ್ಷಗಳ ಹಿಂದೆ ಏನೋ ಬಂದಿತ್ತಂತೆ ಅಂತ ಹೇಳ್ತಾರೆ ಹೊರತು ಅಂಥ ಮಳೆಗಳನ್ನು ನೋಡಿದ ಉದಾಹರಣೆಗಳೇ ಇಲ್ಲ. ಈಗ ಬರ್ತಕ್ಕಂಥ ಕೊಚ್ಚಿ ಬರ್ತಕ್ಕಂಥ ಪ್ರವಾಹಗಳಲ್ಲಿ ಬೆಟ್ಟ ಗುಡ್ಡಗಳು ಬಂಡೆಗಳ ಸಮೇತ ತರಗೆಲೆ ಕೊಚ್ಕೊಂಬಂದ ಕೊಚ್ಕೊಂಬರ್ತಾ ಇರ್ತಕ್ಕಂಥ ನೋಡ್ತಾ ಇದ್ದೀವಿ.
ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ.
ಅಂದರೆ ಈ ಥರದ ಭೀಕರ ದುರಂತಗಳು ಇನ್ನು ಮೇಲೆ ಸಂಭವಿಸ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಆಗೋಗೋದ್ರಿಂದ ಹಿಂದಿನ ಲೆಕ್ಕಾಚಾರಗಳನ್ನು ನಾವು ಮರಿಬೇಕಾಗತ್ತೆ. ಮುಂದಿನ ದುರಂತಗಳನ್ನ ಲೆಕ್ಕ ಇಟ್ಟುಕೊಂಡಾಗ ಲಕ್ಷ ಲಕ್ಷ ಜನಗಳು ಸಾಯ್ತಕ್ಕಂಥದ್ದು, ಜನತೆಯ ಒಂದು ಅಂದರೆ ಹುಟ್ಟುವಿನ ಸಂಖ್ಯೆಯಲ್ಲಿ ಇಳಿಮುಖ ಆಗ್ತಕ್ಕಂಥದ್ದು ಖಂಡಿತ ಸತ್ಯ, ಅದಾಗತ್ತೆ. ನಮ್ಮ ಒಂದು ಭೂಮಿಗೂ ಭಾರ ಹೊರುವಂತಹ ಒಂದು ಶಕ್ತಿಯನ್ನು ವಿಜ್ಞಾನಿಗಳು ಕೂಡ ಅಂದಾಜಿಸಿದ್ದಾರೆ. 200ರಿಂದ 300 ಕೋಟಿ ಜನಸಂಖ್ಯೆಯನ್ನು ಈ ಭೂಮಿ ಹೊರುವಂತಹ ಶಕ್ತಿಯನ್ನು ಹೊಂದಿದೆ ಅಂತಕ್ಕಂಥದ್ದು ವೈಜ್ಞಾನಿಕ ಸತ್ಯ. ಆದರೆ ಈ ಭೂಮಂಡಲ ಇವತ್ತು 800 ಕೋಟಿ ಚಿಲ್ಲರೆ ಜನಸಂಖ್ಯೆಯನ್ನು ಭೂಮಿ ಹೊತ್ತಿದೆ. ಆ ಹೊತ್ತಿರ್ತಕ್ಕಂಥ ಜನಸಂಖ್ಯೆಗೆ ಬೇಕಾಗಿರ್ತಕ್ಕಂಥ ಬೇಕು ಬೇಡಗಳನ್ನು ಪೂರೈಸೋದಕ್ಕಾಗಿ ಭಾರೀ ಭೂಮಿಯ ಮೇಲೆ ವ್ಯತ್ಯಾಸಗಳನ್ನು ಮನುಷ್ಯ ಮಾಡೋದಕ್ಕೆ ಹೊರಟು ಬಿಟ್ಟಿದ್ದಾನೆ. ಅದರ ಪರಿಣಾಮ ನೀವು ಹೇಳಿದ ಹಾಗೆ 800 ಕೋಟಿ ಡಬಲ್ ಆಗಿಬಿಟ್ರೆ, 1600 ಕೋಟಿಗೆ ತಲುಪಿಬಿಟ್ರೆ ಅವತ್ತು ಆಹಾರಕ್ಕಾಗಿ ಏನು ಮಾಡಬೇಕು? ಏನು ಬೆಳವಣಿಗೆನೇ ಇಲ್ವಾ? ನಗರೀಕರಣ ಆಗೇದೇ ಇಲ್ವಾ? ನಗರೀಕರಣ ಆಗ್ತಾನೇ ಇಲ್ವಾ? ನಗರೀಕರಣ ನಿಂತಿದೆಯಾ? ಅದು ಲೆಕ್ಕ ತಗೊಂಡ್ರೆ ಇವತ್ತು ಲಕ್ಷ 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 ಎಕರೆ ಜಮೀನುಗಳನ್ನು ಇವತ್ತು ಕೈಗಾರಿಕೆಗಳ ಉದ್ದೇಶಕ್ಕಾಗಿ, ಇಂಡಸ್ಟ್ರಿ ಪರ್ಪಸ್ಗಳಿಗಾಗಿ ಅಕ್ವೈರ್ ಮಾಡಿಕೊಂಡೇ ಹೋಗ್ತಾ ಇದ್ದಾರೆ. ಬೆಳೆಸಿರ್ತಕ್ಕಂಥ ಕಾಡುಗಳನ್ನು ಕೂಡ ಎನ್ಕ್ರೋಚ್ ಮಾಡೋ ಲೆವೆಲ್ಗೆ ಹೊರಟು ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತೇನಾಗ್ತಿದೆ ಅಂತಂದರೆ ಮುಂದಿನ ದಿನಗಳಲ್ಲಿ ಆಹಾರಕ್ಕಾಗಿ ಹಾಹಾಕಾರ ಎದ್ದೊಳತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಸಂಗತಿ. ಹಾಗಾಗಿ ಹೆಚ್ಚಿದ ಜನಸಂಖ್ಯೆಗೆ ಆಹಾರವನ್ನು ಕೊಡೋಕ್ಕಾಗದೆ ನಲಗಬೇಕಾದಂಥ ಒಂದು ಪರಿಸ್ಥಿತಿ ಜನಕ್ಕೆ ಬರುತ್ತೆ. ಅಂತಹ ಸಂದರ್ಭದಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ಹಾಹಾಕಾರ, ಆಹಾರಕ್ಕಾಗಿ ಹಾಹಾಕಾರ ಜಾಸ್ತಿ ಆಗುತ್ತೆ. ಅವ್ರು ಹೇಳ್ತಾರೆ, ದೊಂಗತನಮಲ ತೋಟಿ ದೋಪಿಡೆಲ ತೋಟಿ ಜನಲು ಬ್ರತಿಕೆರೆಯ, ಕಳ್ಳತನಗಳು ದರೋಡೆಗಳು ಮಾಡಿಕೊಂಡು ಬದುಕಬೇಕಾದ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ದಾರೆ.
ಮತ್ತು ನಾವು ಇತ್ತೀಚೆಗೆ ನೋಡ್ಬೋದು ಸರ್, ಇಸ್ರೇಲ್ ಒಂದು ಯುದ್ಧ ಮಾಡಿದ ಒಂದು ದೆಸೆಯಿಂದಾಗಿ ಅಲ್ಲಿ ಗಾಜಾ ಪಟ್ಟಿಯಲ್ಲಿ ತೀವ್ರ ಒಂದು ಆಹಾರದ ಕೊರತೆ ಆಗಿದೆ.
ಖಂಡಿತ
ವಿಶ್ವಸಂಸ್ಥೆ ಏನಾದರೂ ಮಧ್ಯಪ್ರವೇಶ ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಲಕ್ಷಾಂತರ ಜನ ಈ ಹಸಿವಿನಿಂದ ಸಾಯಬೇಕಾಗಿತ್ತು ಅನ್ನೋದು ಒಂದು ಸುದ್ದಿ ಬಂತು.
ಸಾಯಬೇಕಾಗಿತ್ತು. ನಿಜ ನಿಜ ನಿಜ,
ಹಾಗೆ ಪ್ರಪಂಚದಲ್ಲಿ ಮುಂದೆ ಯುದ್ಧಗಳು ನಡೆದ್ರೆ ಅದರಿಂದ ಹಸಿವಿನಿಂದನೇ ಸಾಯುವಂಥ ಪರಿಸ್ಥಿತಿಗಳು ತುಂಬ ಬರುತ್ತೆ ಅನ್ನೋದು ನಿಮ್ಮ ಮಾತಿನ ಅರ್ಥ.
ಖಂಡಿತ ಖಂಡಿತ.
ವೀಕ್ಷಕರೇ, ಇದು ಗುರುದೇವ್ ಸವರ ಉತ್ತರ ಆಗಿತ್ತು. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಪ್ರಶ್ನೆಯೊಂದಿಗೆ ಹಾಜರಾಗೋಣ. ನಮಸ್ತೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.